ಎಲ್ಲರಿಗೂ ನಮಸ್ಕಾರ. ಆ, ಈಗ ಇವತ್ತು ವಿಶ್ವ ಫಾರ್ಮಸಿಸ್ಟ್ ಡೇ ಅಂತ ಆಚರಿಸ್ತಾ ಇದ್ದಾರೆ. ನಮ್ಮೆಲ್ಲ ಫಾರ್ಮಸಿಸ್ಟು ಹೊಸಕೋಟೆಯಿಂದ ಮತ್ತು ಹೊಸಕೋಟೆ ಜಿಲ್ಲಾ ಕಾ- ತಾಲೂಕಾದ್ಯಂತ ಬಂದಿದ್ದಾರೆ. ಎಲ್ಲರಿಗೂ ಅವ್ರಿಗೂ ವಿಶ್ವ ಫಾರ್ಮಸಿಸ್ಟ್ ಡೇ ಆ, ಶುಭಾಶಯಗಳು. ಅವರು ಈಗ ಏನು ಮೆಡಿಕಲ್ ಶಾಪ್ಗಳಲ್ಲಿ ಅವರು ಆ, ವ್ಯಾಪಾರ ಮಾಡ್ತಾ ಇದ್ದಾರೆ ಮತ್ತು ಡ್ರಗ್ಸ್ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ಇನ್ನೂ ಹೆಚ್ಚಿಗೆ ಮಾಹಿತಿ ಕೊಡೋಕ್ಕೆ ಅವರು ಕರೆದಿದ್ರು. ಸೊ ವಿಶ್ವ ಫಾರ್ಮಸಿಸ್ಟ್ ಡೇ ಇದು ಒಳ್ಳೆ ದಿನ. ಸೊ ಅದರಿಂದ ನಾನು ಹೆಚ್ಚಿಗೆ ಆಲ್ರೆಡಿ ಈಗ ಆಲ್ರೆಡಿ ಅವರಿಗೆ ಮಾಹಿತಿ ನೀಡಿದ್ದೇನೆ. ಮತ್ತು ಅದೇನಂದ್ರೆ, ಅವರು ಏನು ಯಾವ ಥರ ಆ್ಯಕ್ಟ್ ಮಾ ಯಾವ ಥರ ಇದು ಮಾಡಬೇಕು, ಯಾವ ಥರ ಆ್ಯಕ್ಟ್ ಮಾಡಬೇಕು, ಮತ್ತು ಏನು ಕೊಡಬೇಕು, ಯಾವುದರಲ್ಲಿ ಪ್ರಿಸ್ಕ್ರಿಪ್ಷನ್ ಕೊಡಬೇಕು, ಯಾವುದ್ರಲ್ಲಿ ಪ್ರಿಸ್ಕ್ರಿಪ್ಷನ್ ಇಲ್ದಿರ ಕೊಡಬೇಕು, ಕೌಂಟರ್ ಡ್ರಗ್ಸ್ ಯಾವುದು, ಈ ಥರದ್ದೆಲ್ಲ ನಾಲೆಡ್ಜ್ಗಳನ್ನ ಅವ್ರಿಗೆ ಕೊಟ್ಟಿದ್ದೀವಿ. ಸೊ ಅದರಿಂದ ನಮ್ಮ ಕೆಮಿಸ್ಟ್ಗಳಲ್ಲಿ ಹೇಳೋದು ಮತ್ತು ಸಾರ್ವಜನಿಕರು ಹೇಳೋದು ಇಷ್ಟೇ, ಸಾರ್ವಜನಿಕರು ಅಷ್ಟೇ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಯಾವುದೇ ಮೆಡಿಸಿನ್ನ ಡೈರೆಕ್ಟಾಗಿ ಮೆಡಿಕಲ್ ಶಾಪ್ಗೆ ಹೋಗಿ ಪ್ರಿಸ್ಕ್ರಿಪ್ಷನ್ ಇಲ್ದಿರ ತೊಗೊಳಕ್ಕೆ ಹೋಗಬೇಡಿ. ಮೆಡಿಕಲ್ ಶಾಪ್ ಅವರು ಅಷ್ಟೇ, ಯಾವುದೇ ಪ್ರಿಸ್ಕ್ರಿಪ್ಷನ್ ಇಲ್ದಿರ ಔಷಧಿಗಳನ್ನ ಕೊಡೋಕೆ ಹೋಗಬೇಡಿ. ಎಲ್ಲರಿಗೂ ಮತ್ತೊಮ್ಮೆ ವರ್ಲ್ಡ್ ಫಾರ್ಮಸಿಸ್ಟ್ ಡೇ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತು. Thank you. Scheduled scheduled H scheduled H one drugs ಈಗ ಎರಡು ಸಾವಿರದ ಹದಿನೆಂಟರಿಂದ ಇದೆ. ನಲವತ್ತೊಂಬತ್ತು ಡ್ರಗ್ಸ್ ಬರ್ತದೆ. ಅದು ಆ್ಯಕ್ಚುಲಿ ಅದರಲ್ಲಿ ಏನಂದ್ರೆ, ಯಾರು ತಗೊಂತಾರೋ ಅವ್ರ ಮಾಹಿತಿ ಇರಬೇಕು. ಯಾರು ಮೆಡಿಸಿನ್ಸ್ ತಗೊಂತಾರೋ ಅವ್ರ ಮಾಹಿತಿನ ಕಂಪಲ್ಸರಿ ಮೆಡಿಕಲ್ ಶಾಪ್ ಅವರು ಮೆನ್ಷನ್ ಮಾಡಿ ಇಟ್ಕೊಬೇಕು. ಯಾಕಂದ್ರೆ ಈ ಕ್ಷಯ ರೋಗದ್ದು, ಇಥಂಬಿಟಾಲ್ ಈ ಥರದ್ದೆಲ್ಲ ತಗೊಂಡಾಗ ಏನಾಗುತ್ತೆ, ಸರ್ಕಾರಕ್ಕೆ ಅದ್ರ ಮಾಹಿತಿ ಇರೋದಿಲ್ಲ. ಸೊ ನಾವು ಕೆಮಿಸ್ಟ್ಗಳು ಕೊಟ್ಟರೆ ಅವ್ರಿಗೆ ಐನೂರು ರೂಪಾಯಿ ಪ್ರೋತ್ಸಾಹ ಧನ ಕೊಡ್ತಾರೆ ಅವರು. ಸೊ ಅವರು ಅವ್ರಿಗೆ ಹೇಳ್ಬೇಕು, ಯಾರೋ ತಗೊಂಡು ಬರಕ್ ಮೆಡಿಸಿನ್ ತಗೊಂಡೋಗಿ ಬರ್ ಬರ್ತಾರಲ್ಲ ಅವ್ರಿಗೆ, ಗ- ಕ್ಷಯರೋಗದವ್ರಿಗೆ ಹೇಳ್ಬೇಕು, ನಿಮ್ದು ಇದರಲ್ಲಿ ಏನಿದಿಲ್ಲಪ್ಪ, ನಾವು ಮೆಡಿಸಿನ್ ಕೊಡ್ತೀವಿ, ಬಟ್ ನಿಮ್ಮ ಮಾಹಿತಿ ಏನಿರ್ತದೆ ನೀವೇ ಹೋಗಿ ಕೊಡಿ, ಇಲ್ಲ ಟಿ ಎಚ್ ಹೋಗಿ, ಇಲ್ಲ ನಾವೇ ಹೋಗಿ ತಾಲೂಕು ಆಫೀಸರ್ ಕೊಡ್ತೀರಿ, ನಿಮ್ಮದು ಅಲ್ಲೊಂದು ಎಂಟ್ರಿ ಇರ್ತದೆ, ಫ್ರೀ ಮೆಡಿಸಿನ್ ಸಿಗುತ್ತೆ. ಅಥವಾ ನಿಮ್ಗೆ ಅಲ್ಲಿ ಫ್ರೀ ಮೆಡಿಸಿನ್ ಬೇಡ ತಗೊಂಡ್ರೆ ಇಲ್ಲೇ ಇಲ್ಲೇ ತಗೊಳ್ಳಿ, ಫ್ರೀಯಾಗಿ ನಾವೇ ಕೊಡ್ತೀವಿ, ಅದಕ್ಕೆ ಸರ್ಕಾರ ನಮಗೆ ಪ್ರೋತ್ಸಾಹ ಧನ ಕೊಡುತ್ತೆ ಐನೂರು ರೂಪಾಯಿ ಅಂತ ಹೇಳಿ. ಸೊ ಈ ಥರದನ್ನ ಕ್ಷಯರೋಗನ ಎಂಟೈರ್ ವರ್ಲ್ಡಲ್ಲಿ ಬರೀ ಕೇವಲ zero point zero one percent ಇದೆ. ಆ ಒಂದು zero point zero one percent ಹೊಡೆದ್ಬಿಟ್ರೆ ನಾವು ವಿಶ್ವದಲ್ಲೇ ಕ್ಷಯರೋಗ ಮುಕ್ತ ಮಾಡ್ಬೋದು. ಸೊ ಅದರಿಂದ ಈ ಶೆಡ್ಯೂಲ್ಡ್ ಎಚ್ ಒನ್ ರಿಜಿಸ್ಟರ್ನ ದಯಮಾಡಿ ಎಲ್ಲರೂ ಮೇಂಟೈನ್ ಮಾಡ್ಬೇಕಂತ ನಾನು ಆಲ್ರೆಡಿ ಆರ್ಡರ್ ಮಾಡಿದ್ದೀನಿ, ಮತ್ತು ಅವ್ರು ಮಾಡ್ತಾರಂತ ನಾನು ನಂಬಿದ್ದೀನಿ. ಆ, ಅದು ಆಲ್ ಇಂಡಿಯಾ ಲೆವೆಲಲ್ಲಿ ನನಗೆ ಬೆಸ್ಟ್ ಡ್ರಗ್ ಕಂಟ್ರೋಲರ್ ಅವಾರ್ಡ್ ಕೊಟ್ಟಿದ್ದಾರೆ ಕರ್ನಾಟಕದ ಕಡೆಯಿಂದ. ಎಲ್ಲರಿಗೂ ಧನ್ಯವಾದಗಳು. ಆ, ಏನಂದ್ರೆ ನಮ್ಮ ಆ್ಯಕ್ಟು ನಮ್ಗೆ ಏನಿರ್ತದೆ ನಾವು ನೋಡಿಕೊಂಡು, ನಾವು ಅದ್ರ ಬಗ್ಗೆ ಪ್ರ- ಪರಸ್ಪರ ಇದು ಮಾಡಿಕೊಂಡು, ಅಥವಾ ಸಾರ್ವಜನಿಕರುಗಳು ಏನೋ ಕುಂದುಕೊರತೆ ಬಂದರೆ ಅಥವಾ ಏನೋ ನಮ್ಮ ಬಂದಾಗ ನಾವು ಅವ್ರಿಗೆ ಸರಿಯಾದ ಮಾಹಿತಿ ಕೊಟ್ಟು, ಮೆಡಿಕಲ್ ಶಾಪ್ ಅವ್ರಿಗೂ ಸರಿ ಸರಿಯಾದ ಮಾಹಿತಿಗಳು ಕೊಟ್ಬಿಟ್ರೆ ಎಲ್ಲೂ ಎಲ್ಲೂ ಪ್ರಾಬ್ಲಮ್ಸ್ ಆಗೋದಿಲ್ಲ. ಇಲ್ಲಾಂದ್ರೆ ಏನಾಗುತ್ತೆ, ಅವ್ರು ತೊಗೊಂಡೋವಾಗ ಅವ್ರಿಗೂ ಸಾರ್ವಜನಿಕರಿಗೂ ಹೌದು ತೊಗೊಳ್ಬೇಕೋ ಬೇಡೋ ಅನ್ನೋದೊಂದು ಇರ್ತದೆ. ಆಮೇಲೆ ಮೆಡಿಕಲ್ ಶಾಪ್ ಅವ್ರಿಗೂ ಇದು ನಾವು ಕೊಡಬೇಕೋ ಬೇಡೋ ಅನ್ನೋದು ಇರ್ತದೆ. ಸೊ ಇದನ್ನೆಲ್ಲ ಹೋಗಲಾಡಿಸಿ ಎಲ್ಲರೂ ಸಾರ್ವಜನಿಕರು ಮತ್ತು ಫಾರ್ಮಸಿಸ್ಟು ಎಲ್ಲರೂ ಒಗ್ಗಟ್ಟಾಗಿ ಎಲ್ಲ ಒ- ಒಂದು ಇದರಲ್ಲಿ ಹೋದರೆ ಅವರಿಗೆ ಅವರ ಏನು ಕಾಯಿಲೆ ಇರ್ತದೆ ಅವನು ವಾಸಿ ಆಗುತ್ತೆ. ಮತ್ತು ಕ್ವಾಲಿಟಿ ವೈಸು ನಾವು ಆ, ಈಗ ಅತ್ಯಂತ ಹೆಚ್ಚಾಗಿ ಅಂದರೆ ಈಗ ನಮ್ಮ ಫುಡ್ ಅಂಡ್ ಡ್ರಗ್ ಸೇಫ್ಟಿ ಆದಮೇಲೆ ಸುಮಾರು ನಮ್ಮ ಆನರಬಲ್ ಕಮಿಷನರ್ ಸಾಹೇಬರು ಆರ್ಡರ್ ಮಾಡಿರೋ ಪ್ರಕಾರವಾಗಿ ಎವ್ರಿ ಶಾಪಲ್ಲಿ ನಾವು ಶ- ಇದು ಮೆಡಿಸಿನ್ ತಗೊಂಡು ಟೆಸ್ಟ್ ಕಳಿಸ್ತಾ ಇದ್ದೀವಿ. ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಯಾವುದೇ ಕಾರಣಕ್ಕೂ ಕ್ವಾಲಿಟಿ ಇಲ್ದಿರೋ ಔಷಧಿಗಳನ್ನ ಹೋಗೋದಕ್ಕೆ ಬಿಡೋದಿಲ್ಲ. ಖಂಡಿತವಾಗ್ಲೂ ಎಲ್ಲ ಶಾಪ್ಗಳು ನಾನು ರಾಮಾಂಜನೇಯವ್ರ ನಾನು ಕರಿತಾ ಇರ್ತೀನಿ ಇಲ್ಲಿ ಬಂದಾಗಲ್ಲ, ಈ ಶಾಪ್ಗೆ ಹೋಗೋಣ, ಆ ಶಾಪ್ ನಾನು ನೋಡಿಲ್ಲ ಅಂತ. ಸೊ ಅವರು ಬರ್ತಾರೆ ಪಾಪ, ಎಲ್ಲ ಶಾಪ್ಗೆ ಹೋಗಿ ಸ್ಯಾಂಪಲ್ಗಳು ನೂರು ನೂರು ಸ್ಯಾಂಪಲ್ಗಳು ನಾವು ತೊಗೊಳ್ತೀವಿ. ಸೊ ಎವ್ರಿ ಇದು ಎವ್ರಿ ಮಂತ್ ಇದು. ಸೊ ಆವಾಗ ಏನಾಗುತ್ತೆ, ನಮ್ಮ ಹೊರ ಹೊರ ರಾಜ್ಯದಿಂದ ಯಾವ್ದು ಔಷಧಿಗಳು ಬಂದ್ರೇನು ನಮಗೇನಾಗುತ್ತೆ, ಕ್ವಾಲಿಟಿ ಬಗ್ಗೆ ನಮ್ಮ ಆ, ಇಲ್ಲಿ ಸ- ಸಾರ್ವಜನಿಕರಿಗೆ ಕ್ವಾಲಿಟಿ ಆದ ಔಷಧಿ ಕೊಡಬೇಕು ಅನ್ನೋದೇ ನಮ್ಮ ಡಿಪಾರ್ಟ್ಮೆಂಟ್ನ ಧ್ಯೇಯ ಉದ್ದೇಶ.
ಎಲ್ಲರಿಗೂ ವಿಶ್ವ ಫಾರ್ಮಸಿ ಡೇಯ ಶುಭಾಶಯಗಳು ತಿಳಿಸುತ್ತಾ, ಇಂದು ಪ್ರತಿ ವರ್ಷವನ್ನು ತಾಲೂಕಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೈದರಂದು ತಾ ವಿಶ್ವ ಫಾರ್ಮಸಿಸ್ಟ್ ಡೇ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಾ ಬಂದಿದ್ದೆ. ನಮ್ಮ ಹಿರಿಯ ಅಧಿಕಾರಿಗಳ ಅನುಮತಿ ಮೇರೆಗೆ ಅವರ ಮಾರ್ಗದರ್ಶಿ ಸೂಚಿಯಂತೆ ತಾವು ಪ್ರತಿ ವರ್ಷ ಮಾಡಿಕೊಂಡು ಬಂದು ಅಂಗ್ ಔಷಧಿ ಮಳಿಗೆ ಯಾವ ರೀತಿ ಇರಬೇಕು, ತಮ್ಮ ಜವಾಬ್ದಾರಿ ಏನು, ತಾವು ರೋಗಿಗೆ ವಿತರಿಸುವ ಔಷಧಿ ಎಷ್ಟು ಗುಣಮಟ್ಟವಾಗಿರಬೇಕು, ಯಾವ ರೀತಿ ತಮ್ಮ ಚೌಕಟ್ಟಿನಲ್ಲಿ ಇರಬೇಕೆಂಬ ಅರಿವು ಮೂಡಿಸೋದಕ್ಕೆ ಈ ದಿನ ನಮ್ಮ ಸಹಾಯಕ ಔಷಧಿ ನಿಯಂತ್ರಕರಾದ ಗಣೇಶ್ ಬಾಬು ಸರ್ ಬಂದು ಎಲ್ಲ ತಾಲೂಕಿನಾದ್ಯಂತ ಎಲ್ಲ ಹೋಬಳಿಯ ಔಷಧಿ ಮಳಿಗೆಯ ಮಾಲೀಕರು ಬಂದು ಅವರ ಪ್ರವಚನವನ್ನು ಸ್ವೀಕರಿಸಿದ್ದಾರೆ.
ಬಾಂಧವರಿಗೂ ಹೊಸಕೋಟೆ ತಾಲೂಕಿನ ಗೌರವ ಅಧ್ಯಕ್ಷನಾಗಿ ಆ, ನಾನು ವರ್ಲ್ಡ್ ಫಾರ್ಮಸಿಸ್ಟ್ ಡೇಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಹಾಗೂ ಎಲ್ಲ ಎಲ್ಲ ಫಾರ್ಮಸಿಸ್ಟ್ಗಳಿಗೂ ನಾನು ಏನು ಹೇಳ್ಸ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಧೂಳು ರಹಿತವಾದ ವಾತಾವರಣವನ್ನು ಇಟ್ಕೊಂಡು ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಯಾರಿಗೂ ಮೆಡಿಸನ್ ಕೊಡಬಾರ್ದು, ಆಂಟಿಬಯೋಟಿಕ್ಸು ಯಾವುದೇ ಥರದ ಶೆಡ್ಯೂಲ್ ಎಚ್ ಒನ್ ಡ್ರಗ್ಸ್ ಕೊಡಬಾರ್ದು ಅಂತ ಈ ಮೂಲಕ ಆ, ನಾನು ಹೇಳೋಕ್ಕೆ ಬಯಸ್ತೀನಿ. ಹಾಗೂ ನಮ್ಮ ನೂತನವಾಗಿ ಬಂದಿರ್ತಕ್ಕ ಎ ಡಿ ಸಿ ಸಾಹೇಬರಾದ ಗಣೇಶ್ ಬಾಬು ಅವರಿಗೂ, ಅವರು ಬೆಸ್ಟ್ ಅವಾರ್ಡ್ ತಗೊಂಡವರೆ, ಅವರಿಗೂ ಸಹ ಹೊಸಕೋಟೆ ತಾಲೂಕಿನ ಪರವಾಗಿ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ.